ಕೊನೆಗೂ ಬೇತಮಂಗಲ ಕ್ಯಾಸಂಬಳ್ಳಿ ಮುಖ್ಯ ರಸ್ತೆಗೆ ಡಾಂಬರ್ ಭಾಗ್ಯ, ಬ್ಯಾಟರಾಯನಹಳ್ಳಿಯಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ. 3 ಕೋಟಿ 75 ಲಕ್ಷ ಅನುದಾನದಲ್ಲಿ ಬೇತಮಂಗಲದಿಂದ 2.6 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಶಾಸಕಿ ರೂಪಕಲಾರವರಿಂದ ಚಾಲನೆ. ಬೇತಮಂಗಲ ಗ್ರಾಮದಿಂದ ಕ್ಯಾಸಂಬಳ್ಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಗೆ ಕೊನೆಗೂ ಡಾಂಬರೀಕರಣ ಭಾಗ್ಯ ದೊರೆತಿದ್ದು, ಬ್ಯಾಟರಾಯನಹಳ್ಳಿಯಲ್ಲಿ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಶಾಸಕಿ ರೂಪಕಲಾ ಶಶಿಧರ್ ಅವರು ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕಿ ರೂಪಕಲಾ, ಕಾರಿಡಾರ್ ರಸ್ತೆ ನಿರ್ಮಾಣಕ್ಕಾಗಿ ಕೆರೆಗಳಲ್ಲಿನ ಮಣ್ಣನ್ನ ಈ ರಸ್ತೆಯಲ್ಲೇ ಸಾಗಿಸುತ್ತಿದ್ದು, ಬೃಹತ್ ವಾಹನಗಳ ಓಡಾಟದಿಂದ ರಸ್ತೆ ತೀರಾ ಹಾಳಾಗಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದು ರಸ್ತೆ ಅಪಘಾತಗಳಿಗೆ ಕಾರಣವಾಗಿತ್ತು. ಈ ಭಾಗದ ಜನರ ಬೇಡಿಕೆಯಂತೆ ಬೇತಮಂಗಲದಿಂದ ಪ್ರಾರಂಭಗೊಂಡು ಬ್ಯಾಟರಾಯನಹಳ್ಳಿ ಮಾರ್ಗವಾಗಿ 2.75 ಕಿಲೋಮೀಟರ್ ಡಾಂಬರ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ 3 ಕೋಟಿ 75 ಲಕ್ಷ ಅನುದಾನ ಬಿಡುಗಡೆಗೊಳಿಸಿದ್ದು, ರಸ್ತೆ ಹಾಗೂ ರಸ್ತೆಯ ಎರಡು ಬದಿಗಳಲ್ಲಿ ಕಾಲುವೆ ಮತ್ತು ಒಂದು ಕಲ್ವರ್ಟ್ ಚರಂಡಿಯನ್ನ ನಿರ್ಮಾಣ ಮಾಡಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಿಸಲಾಗುವುದು ಎಂದರು. ಈ ವೇಳೆ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ರಾಜಶೇಖರ್, ಎಪಿಎಂಸಿ ಅಧ್ಯಕ್ಷ ವಿಜಯರಾಘವರೆಡ್ಡಿ, ಬೇತಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನು ಕಾರ್ತಿಕ್, ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುನೀತಾ ಆನಂದ್ ರೆಡ್ಡಿ, ಅಂಗಳ ರಮೇಶ್, ಮಾಜಿ ಅಧ್ಯಕ್ಷ ಜಯರಾಮ್ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಇನಾಯತ್ ನಾರಾಯಣಸ್ವಾಮಿ, ವಕೀಲ ಪದ್ಮನಾಭ ರೆಡ್ಡಿ, ಮುಖಂಡರಾದ ಸುರೇಂದ್ರಗೌಡ, ಶಂಕರ್, ವೇಣುಗೋಪಾಲ್, ಸುಕನ್ಯಮ್ಮ, ಮುನೇಗೌಡ, ರಮೇಶ್, ಪಳನಿ, ಒಬಿಸಿ ಮುನುಸ್ವಾಮಿ ಸೇರಿದಂತೆ ಇತರರು ಇದ್ದರು.
ರಸ್ತೆ ಇದು. ಇದು ನ್ಯಾಷನಲ್ ಹೈವೇ ಅವರು ಕೆಲಸ ಮಾಡ್ತಾ ಮಾಡ್ತಾ ಈ ಬ್ಯಾಟನಹಳ್ಳಿ ದಾರಿಯಲ್ಲಿ ಬರೋ ಎಲ್ಲಾ ಊರುಗಳು ತುಂಬಾ ಹಾಳಾಗಿತ್ತು. ವಿಶೇಷವಾಗಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆನೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು. ಮತ್ತೆ ಆಕ್ಸಿಡೆಂಟ್, ತುಂಬಾ ಆಕ್ಸಿಡೆಂಟ್ ಸ್ಪಾಟ್ ಆಗೋಗಿದೆ ಇದು. ಆ ಥರ ಆಗಿದೆ. ಕೆರೆಯಲ್ಲಿ ಮಣ್ಣು ತೆಗೆದ್ರು, ಹಾಳು ಮಾಡಿದ್ರು. ಹೆವಿ ಟ್ರಕ್ಸ್ ಓಡಾಡಿ ಓಡಾಡಿ ತುಂಬಾ ವರ್ಸ್ಟ್ ಆಗೋಗಿತ್ತು. 5-6 ತಿಂಗಳಿಂದ ಯಾರು ಆಚೆ ಬಂದ್ರು ಈ ದಾರಿಯಲ್ಲಿ ಬಂದಾಗ ಈ ರಸ್ತೆ ತುಂಬಾ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯಾರಿಗೂ ಅನುಕೂಲ ಇಲ್ಲ, ಅನಾನುಕೂಲನೇ ಜಾಸ್ತಿ ಆಗಿದೆ ಅಂತ ಪದೇ ಪದೇ ನಮ್ಗೆ ದೂರು ಕೊಡ್ತಾ ಇದ್ರು. ಈ ಅನುದಾನ ನಾವೀಗ ಸಿಎಂ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಆಗಿರುವಂತದ್ದು. ಟೆಂಡರ್ ಪ್ರೋಸೆಸ್ಗೆ ಹೋಗುವಂತ ಸ್ಟೇಜ್ಗೆ ನಾವ್ ಈ ಕೆಲಸ ಮಾಡಿ ಇಮಿಡಿಯೇಟ್ ಆಗಿ ಅಂತ ಹೇಳಿ ಇಲಾಖೆ ಅಧಿಕಾರಿಗಳನ್ನ ಮಾತಾಡಿ ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ, ಇಮಿಡಿಯೇಟ್ ಆಗಿ ಕೆಲಸ ಆಗ್ಬೇಕು, ಮತ್ತೆ ಮಳೆ ಬಂದ್ರೆ ಮತ್ತೆ ಇದು ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೋಡ್ ಕಂಡೀಷನ್ ಇಲಾಖೆಯವರು ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನೋಡ್ಕೊಂಡ್ ಬಂದು ಈ ಕೆಲಸ ಈಗ ಇಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ಅವಕಾಶ ಆಗಿದೆ. ಈಗ ಇದು 1 ಕಿಲೋಮೀಟರ್ ಇದು ಈ ಸ್ಟ್ರೆಚ್ ರಾಜಶೇಖರ್ 1 ಕಿಲೋಮೀಟರ್ 1.1 ಇಲ್ಲಿಂದ ಕ್ಯಾಸಂಬಳ್ಳಿವರೆಗೂ ಇದು ರಸ್ತೆ ಆಗೋದು 0.6 ಇತ್ತು ಆಕ್ಚುಲಿ, 2.75 ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ಸ್ಟ್ರೆಚ್ 1.2 ಇದೆ. ಇನ್ನು ಒಂದು ಸ್ಟ್ರೆಚ್ ಕೂಡ 700-800 ಮೀಟರ್ಸ್ ಇದೆ. ನಾನು ಕೂಡ ನೋಡಿದಾಗ ಇದು 2.6 ಇಂದ 8 ಕಿಲೋಮೀಟರ್ ವರೆಗೂ ಕವರ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ ಆಗಿ ಇದು ಬೇತಮಂಗಲ ಸ್ಟಾರ್ಟಿಂಗ್ ಇಂದ ಇದು ಕೆಲಸ ಶುರು ಆಗುತ್ತೆ. ಬೇತಮಂಗಲ ಅಲ್ಲಿ ರಾಜ್ ಕಾಲುವೆ ಆಗುತ್ತೆ. ಅಂದ್ರೆ ದೊಡ್ಡದು ಡ್ರೈನ್, ಮಳೆ ನೀರು ಹೋಗ್ಲಿಕ್ಕೆ ಒಂದು ಡ್ರೈನು, ಕಲ್ವರ್ಟ್ ಒಂದು, ಎರಡು ಡ್ರೈನ್, ಮತ್ತೆ ಈ ಕಡೆ ರೋಡ್ ಮಾರ್ಗವಾಗಿ ಆಗುತ್ತೆ. ಈ ಕಡೆ ಬನ್ನಿ, ಮುಂದೆ ಇದು ಫುಲ್ ರೋಡ್ ಆಗೋದು. 2.6 kilometers cover ಆಗೋದು. 3 ಕೋಟಿ 75 ಲ್ಯಾಕ್ಸ್ ಅಂತ ಎಸ್ಟಿಮೇಟ್, ಎಕ್ಸಾಕ್ಟ್ ಎಸ್ಟಿಮೇಟ್.
ಎಷ್ಟು ಆಗ್ಬೋದು?
ಈ ಕೆಲಸ ಶುರು ಮಾಡ್ತಾರೆ. ಈಗ ಹೇಗೆ ನಿಮ್ಗೆ ಗೊಲ್ಲಹಳ್ಳಿ ಮಾರ್ಗವಾಗಿ ರಸ್ತೆ ಆಯ್ತು, ಮತ್ತೆ ಟೌನ್ ಅಲ್ಲೂ ಎರಡ್ ಮೂರ್ ರಸ್ತೆ ಆಯ್ತು. ಅವ್ರನ್ನೇ ಹಿಡಿದು ನಾವು ಮಳೆ ಮುಂಚೆ ಈ ಕೆಲಸ ತಗೋಬೇಕು ಅಂತ ಅವ್ರಿಗೆ ಇನ್ಸಿಸ್ಟ್.
ಮೆಜರ್ಮೆಂಟ್ ಎಷ್ಟು ಮೇಡಮ್? ಎಸ್ಟಿಮೇಟ್ ಎಷ್ಟು ಮೇಡಮ್?
5.5.
5.5 meters, 3 crore 75 lakhs. ಅದೇನಿದೆ, ನಾವು ಬೇತಮಂಗಲ ಬಿಟ್ಟಾದ್ಮೇಲೆ ಎಲ್ಲ ವರ್ಸ್ಟ್ ರೀಚ್ ಕವರ್ ಆಗುತ್ತೆ.
ಸರ್ಕಲ್ ಇಂದ.
ಡ್ರೈನ್.
ಸರ್ಕಲ್
ಡ್ರೈನ್ಸ್ ಬರುತ್ತೆ, ಎರಡು ಕಡೆ ಡ್ರೈನ್ ಬರುತ್ತೆ, ಕಲ್ವರ್ಟ್ ಒಂದು ಬರುತ್ತೆ.
ಈ ಕಡೆ
ಕೆರೆಗೆ ಹೋಗೋದು ರಾಜಕಾಲುವೆ.
ಸರ್ಕಲ್ ಇಂದಾನೆ ಇದು ಡ್ರೈನ್ ಶುರು ಆಗೋದು. ಸರ್ಕಲ್ ಇಂದ ಡ್ರೈನ್ ಶುರು ಆಗುತ್ತೆ. ಒಂದ್ ಕಲ್ವರ್ಟ್ ಇದೆ. ಅದಾದ್ಮೇಲೆ ಬೇತಮಂಗಲದಿಂದ ಕ್ಯಾಸಂಬಳ್ಳಿವರೆಗೂ ಎಲ್ಲೆಲ್ಲಿ ವರ್ಸ್ಟ್ ರೀಚ್ ಇದೆ, 2.7 kilometers cover.
Estimate copy ಒಂದು ಕೊಟ್ಟಿದ್ರೆ.